ಕಲಿಯುಗದಿ ಬಲ ಕಲಿಯುಗದಿ ಬಲವಂತರಾಜನು ಬಲು ಪರಾಕ್ರಮಿ
ಕಲಿಯುಗದಿ ಬಲವಂತರಾಜನು ಕ್ರೂರತನದೊಳು ಬಾಳುತ್ತ.
ಕೇಳಯ್ಯ ಚೋಳರಾಜ, ಕಲಿಗದ ಹಾದಿಯಲ್ಲಿ ಉಜ್ಜಿನಿ ಈ ನಗರವನ್ನ ಒಬ್ಬ ರಾಜ ಆಳ್ವಿಕೆಯನ್ನು ಮಾಡ್ತಾನೆ.
ಹೌದು. ಎಂಬ ಒಂದು ನಗರ. ಹೌದು. ಹೌದು.
ಆ ರಾಜನೇ ಆತನಿಗಾದರೂ ಹೆಂಡತಿ ಇದ್ದಾರೆ ದತ್ತಾದೇವದಾಗಿ.
ಆ ಸಮುದ್ರಗುಪ್ತ. ಹೌದು. ಹಾ. ಹೌದು.
ಇಬ್ಬರು ಕೂಡ ಸತ್ಯ, ಧರ್ಮ, ನ್ಯಾಯ, ನೀತಿ, ನಿಷ್ಠೆಯ ರಾಜನ ಆಳಿಕೊಂಡು ಕಾಲಾಯನ ಮಾಡ್ತಿರಬೇಕಾದ್ರೆ ಒಂದು ದಿನ ರಾಜ ದಂಪತಿ ಶಿವನಾದವನ ಅರಮನೆಯಲ್ಲಿ ಸಕಲ ಸಂಪದನ್ನು ಕೊಟ್ಟಿದ್ದಾನೆ.
ಹೌದು. ಹಾ. ಹೌದು. ಹೌದು. ಹಾ. ಹೌದು. ಹಾ.
ಜೊತೆಗಿಡಿದ ಅದ್ಭುತವಾದ ಚಿಂತೆಯನ್ನ ರಾಜದ ಅರಮನೆಯಲ್ಲಿ ಏನಪ್ಪ ಅದ್ಭುತ ಚಿಂತೆ ಅಂದ್ರೆ, ಅರಮನೆಯಲ್ಲಿ ಮಕ್ಕಳಿಲ್ಲದಂತೆ ಮಕ್ಕಳಿಗೋಸ್ಕರವಾಗಿ ಅನೇಕ ವರ್ಷವಾಗಿ ಶಿವನ ಪ್ರಾರ್ಥನೆ ಮಾಡಿದ್ದಾರೆ.
ಹೌದು. ಹಾ. ಹೌದು. ಹೌದು. ಹೌದು.
ಶಿವನ ಅನುಗ್ರಹದಿಂದ, ಶಿವನ ಕೃಪಾ ಕಟಾಕ್ಷದಿಂದ ದೀರ್ಘಕಾಲವಾಗಿ ಇವರಿಬ್ಬರಿಗಾದರೂ ಒಂದು ಗಂಡು ಮಗು ಜನನವಾಯಿತು.
ಹಾ. ಹೌದು. ಹಾ. ಹೌದು. ಹೌದು.
ಆ ಮಗುವೇ ಆ ಮಗುವಿಗೆ ಚಂದ್ರಗುಪ್ತ ಎಂಬುದಾಗಿ ನಾಮಕರಣ ಮಾಡಿರಬೇಕಾದ್ರೆ ಚಂದ್ರಗುಪ್ತ ಯುವ ಇಲ್ಲಿ ಬೆಳೆಯುತ್ತಾ ಬೆಳೆಯುತ್ತಾ ಸಕಲ ವಿದ್ಯೆಗಳಲ್ಲಿ ಪಾರಂಗತನಾಗ್ತದೆ.
ಈ ರಾತ್ರಿಯ ಕಥಾನಾಯಕ. ಹೌದು. ಹಾ. ಹೌದು. ಹೌದು.
ಹೇಗೆ ಕಲಿಗದ ಹಾದಿಯಲ್ಲಿ ಐವತ್ತರ ದೇಶಕ್ಕೆ ಏಕಚಕ್ರವರ್ತಿಯಾಗಿ ಅರವತ್ನಾಲ್ಕು ವಿದ್ಯೆಗಳಲ್ಲಿ ಪಾರಂಗತನಾಗಿ ಪರಕ್ರಮ ಸಾಮರ್ಥ್ಯವನ್ನು ಪಡೆದುಕೊಂಡು ಭೇತಾಳನ್ನು ಸ್ವಾಧೀನ ಮಾಡಿಕೊಂಡು ಸತ್ಯ, ಧರ್ಮ, ನ್ಯಾಯ, ನೀತಿ, ನಿಷ್ಠೆಯ ರಾಜನ ಹಾಳಿಕೊಂಡು ಕಾಲನ ಮಾಡ್ತಾ ಇರಬೇಕಾದ್ರೆ ಸತ್ಯಕ್ಕೆ ಮೆಚ್ಚಿ ಇದನ್ನು ಚಂದ್ರಗುಪ್ತ ಹೆಸರನ್ನು ಬಿಟ್ಟು ರಾಜ ವಿಕ್ರಮ, ವಿಕ್ರಮರಾಜ ಎಂಬುದಾಗಿ ಬಿರುದನ್ನು ಕೊಟ್ಟಿರಬೇಕಾದ್ರೆ ನಿಜವಾದ ವಿಕ್ರಮರಾಜ ಚಕ್ರವರ್ತಿ ಸತ್ಯದಲ್ಲೇ ರಾಜನಾಳ್ತಾ ಇದ್ದಾನೆ.
ಹಾ. ಹೌದು. ಹಾ. ಹೌದು. ಹಾ. ಹೌದು. ಧರ್ಮ. ಹೌದು. ಹಾ. ಹೌದು. ಹಾ. ಹೌದು. ಹಾ. ಹೌದು. ಸಾರ್ವಭೌಮ. ಚಕ್ರವರ್ತಿ ಹೌದು. ಹಾ. ಹೌದು.
ವಿಕ್ರಮರಾಜ ಚಕ್ರವರ್ತಿ ಎಲ್ಲಿ ರಾಜನಾಳ್ತಾ ಇದ್ದಾನೆ?
ಹಾ.
ಯಾವ ದೇಶದಲ್ಲಿ? ಚೋಳ ದೇಶದಲ್ಲಿ. ಉಜ್ಜಯಿನಿ ಉಜ್ಜಯಿನಿ ನಗರದ ರಾಜನಾಳ್ತಿರ್ಬೇಕಾದ್ರೆ ಒಂದು ದಿನ ಒಂದು ವಿಗ್ರಹ ಪ್ರಾಪ್ತ ವಯಸ್ಸಾಯಿತು.
ನಗರದಲ್ಲಿ. ಹೌದು. ಹೌದು. ಹಾ.
ತಂದೆಯಾದ ಸಮೂತ ತುಂಬ ತಾಯಿ ದತ್ತಾದೇವಿ ಇದನ್ನು ಮದುವೆ ಮಾಡಬೇಕು ಬಂದ್ರೆ ಪ್ರಭಾವತಿ ದೇವಿ ಎಂಬೆಣ್ಣದ ಗಿದಗಂಡ ಬಂದು ವಿಕ್ರಮರಾಜನ ವಿವಾಹ ಮಾಡಿಕೊಟ್ಟು ನೀನು ಸುಖವಾಗಿ ರಾಜನ ರಾಜ ಬೆಟ್ಟ ಕೊಟ್ಟು ತಂದೆಯಾದ ಸಮುದ್ರಗುಪ್ತ ತಾಯಿ ದತ್ತಾದೇವಿ ಹೋಗಿ ವಾನಪ್ರಸ್ಥ ಸೇರಿಕೊಂಡ್ರು.
ಹೌದು. ಹಾ. ಹೌದು. ಹಾ. ಹೌದು. ಹಾ. ಹೌದು. ಹಾ.
ವಾನಪ್ರಸ್ಥದಲ್ಲಿ ಸುಖವಾಗಿ ಕಾಲನ ಮಾಡ್ತಿರಬೇಕಾದ್ರೆ ಈಗ ಉಜ್ಜಯಿನಿ ನಗರಕ್ಕೆ ರಾಜನಾಗಿ ಬಂದವನು ಯಾರು?
ಹೌದು. ಹಾ.
ಯಾರು ಹೆಂಕದ ಕೇಳ್ತಿದ್ದೀರಾ ಅಂತ ಅಷ್ಟೆ.
ವಿಕ್ರಮರಾಜ ರಾಜನಾಗಿ ಬಂದ.
ಹೌದು.
ರಾಜನಾಗಿ ಒಬ್ರು ಒಳಗಡೆ ಒಳಗಡೆ ಒಬ್ರು ಹೇಳ್ತಿಲ್ಲ ಅಂದ್ರೆ ಯಾರು ಕತೆ ಕೇಳ್ತಿಲ್ಲ ಅಂತ ಆಯ್ತು. ರಾಜನಾಗಿ ಬಂದ.
ಹೌದು.
ರಾಜನಾಗಿ ಬಂದ ರಾಜನಾಗಿ ತರಬೇಕಾದ್ರೆ ವಿಕ್ರಮರಾಜನ ಸಭಾಸ್ಥಾನದ ಅನೇಕ ಗಣ್ಯರು ಕೂತು ಒಂದಿನ ಚರ್ಚೆಯನ್ನು ಮಾಡ್ತಾ ಇದ್ದಾರೆ.
ಹಾ. ಹೌದು. ಹಾ.
ನೀರಾವರಿಯ ಬಗ್ಗೆ, ವ್ಯವಸಾಯದ ಬಗ್ಗೆ, ಯುದ್ಧದ ಬಗ್ಗೆ, ರಾಷ್ಟ್ರದ ಬಗ್ಗೆ, ಜಾನುವಾರುಗಳ ಬಗ್ಗೆ ಹೀಗೆ ಚರ್ಚೆ ಮಾಡ್ತಾ ಇರಬೇಕಾದ್ರೆ ಮತ್ತೊಂದು ಬ್ರಾಹ್ಮಣೋತ್ತಮರಾದ ಕೂತು ಈ ಗ್ರಹಗಳ ಚರ್ಚೆಯನ್ನು ಮಾಡ್ತಾ ಇದ್ದಾರೆ.
ಹೌದು. ಹಾ. ಹೌದು. ಹಾ. ಹೌದು. ಹಾ. ಹೌದು. ಹೌದು.
ಏನಂತ?
ಹಾ.
ಈ ಗ್ರಹ ಈ ಗ್ರಹವಾದರೂ ಮತ್ತೊಂದು ಗ್ರಹವಾದರೂ ಗ್ರಹಗಳ ಚರ್ಚೆಯನ್ನು ಮಾಡ್ತಾ ಇರಬೇಕಾದ್ರೆ ಗ್ರಹಗಳ ಚರ್ಚೆ ವಿಕ್ರಮರಾಜನ ಕರಣಕ್ಕೆ ಬಿತ್ತು.
ಬಹಳ ಶ್ರೇಷ್ಠವಾದಂಥ ಗ್ರಹ, ಶಾಂತ ಸ್ವರೂಪವಾದಂಥ ಗ್ರಹ, ಬಹಳ ಕ್ರೂರವಾದಂಥ ಗ್ರಹ. ಹಾ. ಹೌದು. ಹೌದು.
ಬ್ರಾಹ್ಮಣೋತ್ತಮರೇ, ನೀವು ಭಿನ್ನವನ್ನು ಮಾಡಿ ಇಲ್ಲಿ ಕರೆ ಬರಬೇಕಾಯ್ತು, ಅಥವಾ ನಾನೇ ಭಿನ್ನವನ್ನು ಮಾಡಿ ನಿಮ್ಮನ್ನ ಕರ್ಕೊಬರಬೇಕಾಯ್ತು, ಅಥವಾ ಹೇಳಿ ಕಳಿಸಿ ನಮ್ಮನ್ನ ಇಲ್ಲಿಗೆ ಕರ್ಸಬೇಕಾಯ್ತು.
ಹಾ. ಹೌದು. ಹಾ, ಕರ್ಸ್ಬೇಕಾಯ್ತು. ಕರ್ಸ್ಬೇಕಾಯ್ತು.
ನಾನು ಭಿನ್ನ ಹಾಕದೆ ತಾ ಬರದೆ ಹೇಳಿ ಕಳಿಸದೆ ತಾವು ತಾವಾಗಿ ಅರಮನೆಗೆ ಬಂದಿದ್ದೀರಾ.
ಹೌದು. ಹೌದು.
ಈ ದಿನ ನನಗೆ ಸುದಿನವಾದ ದಿನ.
ಹಾ. ಹೌದು.
ಯಾಕೆ ಗೊತ್ತಾ ಬ್ರಾಹ್ಮಣತಮರೇ?
ಹಾ.
ಇದೆಲ್ಲ ಕಾಡದ ಅದ್ಭುತವಾದ ಮಹಾರಾಜ, ನಿನಗೇನೇ ಅಂತ ಚಿಂತೆ?
ಚಿಂತೆ. ಹೌದು. ಹಾ.
ಹಣದ ಚಿಂತೆಯ, ಶತ್ರುಗಳ ಚಿಂತೆಯ, ಯುದ್ಧದ ಚಿಂತೆಯ, ಏನೇ ಮಹಾರಾಜನ ಚಿಂತೆ ನಿನಗೆ?
ಹೌದು. ಹಾ. ಹೌದು. ಹಾ.
ಪ್ರಭು ಬ್ರಾಹ್ಮಣತಮರೇ, ಅಂತ ಚಿಂತೆ ಏನಿಲ್ಲ ಸ್ವಾಮಿ.
ಹೌದು. ಹಾ. ಹೌದು.
ನೀವದು ಕೂತು ಗ್ರಹಗಳ ಚರ್ಚೆಯನ್ನು ಮಾಡ್ತಾ ಇದ್ದೀರಲ್ಲ, ಈ ಗ್ರಹಗಳ ಚರ್ಚೆಯೇ ಈ ಎದೆಯಲ್ಲಿ ಕಾಡ್ತಿರುವ ಅದ್ಭುತವಾದ ಚಿಂತೆ.
ಹಾ. ಹೌದು. ಹಾ. ಹೌದು.
ಮಹಾರಾಜ, ನಿನ್ ಗ್ರಹಣ ಚಿಂತೆ ಕಾಡ್ತಾ ಇದೆಯಾ?
ಹಾ. ಹಾ.
ಅದು ಸಮಯ ಗ್ರಹಣ ಚಿಂತೆನೇ ತನಗೆ ಕಾಡ್ತಾ ಇದೆ.
ಹೌದು.
ಮಹಾರಾಜ, ಗ್ರಹಗಳು ಅಂದ್ರೆ ಏನಪ್ಪಾ ಅಂದ್ರೆ ನವಗ್ರಹ.
ಹಾ. ಹೌದು. ಹಾ.
ನವ ಅಂದ್ರೆ ಒಂಬತ್ತುಗಳಷ್ಟೇ ಸ್ವಾಮಿ.
ಹೌದು.
ಗ್ರಹಗಳು ಅಂದ್ರೆ ಒಂಬತ್ತುಗಳಷ್ಟೇ.
ಹಾ.
ಬ್ರಾಹ್ಮಣ ತಮ್ಮ ಗ್ರಹಗಳು ನಾನು ಕೂಡ ಒಂಬತ್ತು ಕೇಳ್ಪಟ್ಟಿದ್ದೀನಿ.
ಗ್ರಹಗಳು ಅಂತ ತಿಳಿದಿದ್ದೇನೆ.
ನಾನು ನಿಮ್ಮ ಹತ್ರ ಏನು ಕೇಳ್ತಾ ಇದ್ದೀನಿ ಅಂದ್ರೆ ಒಂಬತ್ತುಗಳ ಹೆಸರೇನು?
ಹೌದು. ಹಾ. ಹೌದು.
ಗ್ರಹಗಳ ಮನುಷ್ಯನ ಒಲಿದಾಗ ಬರುವಂತ, ಒಲಿದ್ರೆ ಹೋದಾಗ ಬರುವಂತ ಊರು ಯಾವುದು, ಬಣ್ಣ ಯಾವುದು, ಇದನ್ನು ಹೇಳಿದ್ದೆ.
ಹಾ, ಸುಖ ಯಾವುದು, ಕಷ್ಟ ಯಾವುದು? ಹೌದು. ಹಾ.
ಆದರೆ ಕರುಣ ಅಂದ ಕೇಳಿ ಮುಕ್ತಿ ಪಡಬಲ್ಲೆ, ಈ ಜನ್ಮ ಸಾರ್ಥಕ ಮಾಡಿಕೊಳ್ಳಬಲ್ಲೆ, ನಾನು ಗ್ರಹಣ ವಿಚಾರನ ಕೇಳಬಲ್ಲೆ, ಚಿಂತೆಯನ್ನು ದೂರ ಮಾಡಿಕೊಳ್ಳಬಲ್ಲೆ.
ಹೌದು. ಹಾ. ಹೌದು. ಹೌದು.
ಹೇಳಿ ಪ್ರಭು ಹೇಳಿ.
ಹೌದು.
ಮಹಾರಾಜ, ನಿಜವಾಗ್ಲೂ ನಿನ್ನ ಗ್ರಹ ವಿಚಾರ ಕೇಳಬೇಕು ಅಂತ ಇದನ್ನು ಇಷ್ಟಪಡ್ತಾ ಇದೆಯಾ?
ಹೌದು.
ನಿಮ್ಮದು ಒಂಬತ್ತು ಗ್ರಹ ವಿಚಾರವನ್ನ ನಾನು ತಿಳಿದ ಮಟ್ಟಕ್ಕೆ ಬಿಡಿಸಿ ಬಿಡಿಸಿ ಹೇಳ್ತೀನಿ.
ಗ್ರಹಗಳ ವಿಚಾರವನ್ನು. ಹಾ. ಹೌದು.
ಮಹಾರಾಜ, ಗ್ರಹ ವಿಚಾರವನ್ನ ನೀವು ಕೇಳೋದು ದೊಡ್ಡದಲ್ಲ, ನಾನು ಹೇಳ್ಕೊಡೋದು, ನಾನು ಹೇಳ್ದಂಗೆ ನೀನು ಪೂಜೆ ಮಾಡೋದು, ಈ ರಾತ್ರಿ ಕತೆ ಹೇಳ್ತೀನಿ ಅಂತ ಹಿಂದ್ಕಡೆ ಕೆಂಪು ಪಂಚೆ ಉಟ್ಕೊಂಡು ನಾನು ಕತೆ ಹೇಳೋದು ಏನು ದೊಡ್ಡದಲ್ಲ.
ಹಾ. ಹೌದು. ದೊಡ್ಡದಲ್ಲ, ದೊಡ್ಡದಲ್ಲ. ಹಾ. ಹಾ. ಹೌದು.
ನೀವೆಲ್ಲರೂ ಅಷ್ಟೇ ಬೊಂಡ ಗಿಡ ತಿನ್ಕೊಂಡು ಕತೆ ಕೇಳೋದು ಏನು ದೊಡ್ಡದಲ್ಲ.
ಹಾ. ದೊಡ್ಡದಲ್ಲ.
ಈ ರಾತ್ರಿ ಪೂಜೆ ಮಾಡ್ತೀನಿ ಅಂತ ಕೂತ್ಕೊಂಡು ಬಿಳಿ ಪಂಚೆ ಉಟ್ಕೊಂಡು ಪೂಜೆ ಮಾಡೋದು ಏನು ದೊಡ್ಡದಲ್ಲ.
ಹಾ. ಹೌದು. ಹಾ.
ಮನುಷ್ಯನ ಕತೆ ಹೇಳಬೇಕಾದ್ರೂ ವಿಧಾನ ಬೇಕು, ಕತೆ ಕೇಳಬೇಕಾದ್ರೂ ಪೂಜೆ ಮಾಡಬೇಕಾದ್ರೂ ಎಂಥ ವಿಧಾನ ಹೇಳಿದ ಬ್ರಾಹ್ಮಣರ ಮಹಾರಾಜ.
ಹೌದು. ವಿಧಾನ ಬೇಕು, ವಿಧಾನ ಬೇಕು. ಹಾ. ಹೌದು.
ಈ ಒಂಬತ್ತು ನೀನು ಇಲ್ಲಿ ಯಾವ ರೀತಿ ಕೂತು ಕೇಳಬೇಕಪ್ಪ ಅಂದ್ರೆ ನಾವೆಲ್ಲರೂ ಶೃಂಗಾರ ಅಂತ ಕೂತು ಗ್ರಹ ವಿಚಾರವನ್ನು ಕೇಳಬೇಕಂತೆ.
ಗ್ರಹಗಳ ವಿಚಾರವನ್ನು. ಹಾ. ಹೌದು. ಹೌದು ಸ್ವಾಮಿ, ಶೃಂಗಾರದಿಂದ.
ಹೇಗೆ? ಶೃಂಗಾರ ಅಂತ ಕೂತು ಗ್ರಹ ವಿಚಾರನ ಕೇಳಬೇಕಂತೆ.
ಹೌದು.
ಹೆಂಗಪ್ಪ ಶೃಂಗಾರ ಅಂದ್ರೆ ಪೌಡರ್ ಹಾಕೊಂಡು, ಸ್ನೋ ಹಾಕೊಂಡು, ಪೆನ್ನಲ್ಲಿ ಹಾಕೊಂಡು, ತುಳಿದು ಹೂ ಮುಟ್ಕೊಂಡು, ಒಳ್ಳೆ ಬಟ್ಟೆ ಹಾಕೊಂಡು, ಉಗುರು ಬಣ್ಣ ಹಾಕೊಂಡು, ತುಡಿ ತುಂಬ ಕೈ ಕಾಲಿಗೆ ಮೆಹಂದಿ ಹಾಕೊಂಡು ಕೂತ್ಕೊಂಡು ಆ ಪಂಚೇತನ ಕೇಳಬೇಕಂತೆ.
ಹಾ. ಹೌದು. ಹಾ. ಹೌದು. ಹಾ. ಹೌದು. ಹಾ. ಲಿಪ್ಸ್ಟಿಕ್ ಹಾಕೊಂಡು, ಮೆಹಂದಿ ಹಾಕೊಂಡು. ಹೌದು ಸ್ವಾಮಿ.
ಇದನ್ನ ಶೃಂಗಾರ ಅಂದ್ರೆ.
ಹೌದು.
ಅಲ್ಲ. ಇದೆಂತ ಶೃಂಗಾರ? ನಮ್ಮ ಕರಗಿರ್ತೀವಲ್ಲ, ಅದು ಬೆಳ್ಳಿ ಕಾಣಬೇಕಲ್ಲ, ಅದಕ್ಕೆ ಮಾಡ್ಕೊಳ್ಳೋ ಶೃಂಗಾರ ಅಷ್ಟೇ.
ಹೌದು. ಹಾಂ. ಹೌದು.
ಶನಿದೇವ್ರು ಲಿಫ್ಟಿಗೆ ಕೇಳ್ತಾನ, ಪೌಡ್ರು ಕೇಳ್ತಾನ, ಸೆಂಟ್ ಕೇಳ್ತಾನ?
ಇಲ್ಲ ಸ್ವಾಮಿ. ಇಲ್ಲ.
ಭಗವಂತ ಇದೆಲ್ಲ ಕೇಳಲ್ಲ. ಶನಿದೇವ್ರ ಮುಂದೆ ಹೇಗೆ ಕೂತಿರ್ಬೇಕು ನಾವು ಒಂದೇ ಹೊತ್ತು?
ಹೌದು.
ಹೇಗೆ ಕೂತ್ ಕತೆ ಅಂತ ಕೇಳಬೇಕು ಅಂದ್ರೆ, ಮೊದಲು ಶೃಂಗಾರ ಅಂದ್ರೆ ಈ ಶೃಂಗಾರ ಅಲ್ಲ.
ಹಾಂ.
ಯಾವ ಶೃಂಗಾರ ಅಂದ್ರೆ ಮೊದಲು ಮನೆ ಸಾರಿಸಿಕೋ, ಮೊದಲು ಮನೆ ಮಠವನ್ನು ಸಾರಿಸಿಕೋ.
ಹೌದು. ಮಠಗಳನ್ನು ಸಾರಿಸಿಕೊಂಡು. ಹೌದು. ಹಾಂ.
ಕೆಲವು ಮನೆಗೆ ಸಾರ್ಸಲ್ಲ ಗುಡ್ಸಲ್ಲ ದೀಪ ಹಚ್ಬಿಡ್ತಾರೆ.
ಹೌದು. ಹೌದು.
ಯಾಕೆ ಮಗ ಅಂದ್ರೆ, ನಮ್ಮ ಯಜಮಾನ್ರು ಹೊಲ್ತಕ್ಕೆ ಹೋಗೋರೆ, ಅವ್ರು ಬರ್ಲಿ, ಬಂದ್ಮೇಲೆ ಗುಡ್ಸ್ಕೊಡ್ತಾರೆ, ಸಾರಿಸ್ಕೊಡ್ತಾರೆ, ಆಮೇಲೆ ದೀಪ ಹಚ್ತಾರೆ.
ಹಾಂ. ಹೌದು. ಹಾಂ. ಹೌದು.
ಅದಲ್ಲ, ಮೊದಲು ಮನೆ ಮಠವನ್ನ ಸಾರಿಸಿಕೊಂಡು ಧೂಪ ದೀಪಗಳಿಂದ, ಫಲಪುಷ್ಪಗಳಿಂದ, ಹಣ್ಣುಕಾಯಿಗಳಿಂದ, ಇದಕ್ಕೆಲ್ಲ ಮುಂಚೆ ಒಂದೇ ಮನಸ್ಸಿನಿಂದ.
ಹಾಂ. ಸಾರಿಸಿಕೊಂಡು. ಹೌದು. ಹಾಂ. ಹೌದು. ಹಾಂ. ಹೌದು.
ಒಂದೇ ಮನಸ್ಸು ಅಂದ್ರೆ ನಮ್ಮ ಹೃದಯ ಸ್ವಚ್ಛವಾಗಿದೆಯಾ?
ಹಾಂ. ಇಲ್ಲ ಸ್ವಾಮಿ.
ನಮ್ಮ ದೇಹ ಅರವತ್ತು ಎಪ್ಪತ್ತು ಕೆಜಿ ದೇಹ, ಹೌದು ತಾನೇ?
ಹೌದು. ಹಾಂ. ಹೌದು.
ಈ ದೇಹದಲ್ಲಿ ಒಳಗಡೆ ಇದೆಯಲ್ಲ ಹೃದಯ, ಈ ಹೃದಯ ಒಂದಿಷ್ಟು ದಪ್ಪ ಇರ್ಬೋದಾ?
ಹಾಂ.
ಎಷ್ಟು ದಪ್ಪ ಇದೆ? ಎಡಗೈ ಮುಷ್ಟಿಲಿ ಒಂದು ಮುಷ್ಟಿ, ಅವನ ದಪ್ಪ ಇರಲಿ, ಸಣ್ಣ ಇರಲಿ, ಉದ್ದಕ್ಕಿರ್ಲಿ, ಗುಳಿಗೆ, ನಮ್ಮ ಮುಷ್ಟಿಲಿ ಒಂದು ಮುಷ್ಟಿ ಇರುತ್ತೆ ನಮ್ಮ ಹೃದಯ. ಈ ಒಂದು ಮುಷ್ಟಿ ಹೃದಯ ಏನಾಗಿದೆ ಅಂದ್ರೆ, ಕಾಮ, ಕ್ರೋಧ, ಮದ, ಮತ್ಸ್ಯಗಳು, ಮೋಹಗಳು, ಪ್ರೀತಿಗಳು, ವಿಶ್ವಾಸಗಳು, ದ್ವೇಷಗಳು, ಅಸೂಯೆಗಳು ಇವೆಲ್ಲ ತುಂಬಿ ತುರುಕನೆ ಆಡ್ತಾ ಇದೆ.
ಹೌದು. ಹಾಂ. ಹೌದು. ಹಾಂ.
ಜಾಸ್ತಿ ಆದ್ರೆ ಅದಕ್ಕೇನ್ ಮಾಡ್ಬೇಕು?
ಹೊಡ್ಕೊಂಬಿಡುತ್ತೆ. ಹೌದು.
ಇದು ಒಳಕಣ್ಣಗಿರ್ಬೇಕು ಅಂದ್ರೆ, ನಾವು ಬುದ್ಧಿವಂತರಾದ್ರೆ ಈ ರಾತ್ರಿ ಕತೆ ಕೇಳ್ತೀವಲ್ಲ, ಬೆಳಗ್ಗೆ ಮನೆಗೆ ಹೋಗ್ತೀವಲ್ಲ, ಸಿದ್ಧ ಬಚ್ಚ ಮನೆಗೆ ಹೋಗಿ ಹೃದಯನ ಬಿಚ್ಚಿಬಿಟ್ಟು ಸೋಪ್ ಹಾಕಿ ತೊಳ್ಕೊಬೇಕಂತ.
ಹಾಂ. ಹೌದು. ಹಾಂ. ಹೌದು. ಹಾಂ. ಹೌದು. ಹೌದು ಸ್ವಾಮಿ.
ಇದು ಬಿಚ್ಚಕ್ಕಾಗದ?
ಇಲ್ಲ.
ಬಿಚ್ಚಂಗಿದ್ರೆ ನಾರ ಕೊಚ್ಚಿಕೊಂಡು ಬದೈತಲ್ಲ, ಬಿಚ್ಚಿಬಿಡೋದು ಆಯ್ತು. ಇದು ಬಿಚ್ಚಕ್ಕಾಗಲ್ಲ ನೋಡಿ.
ಹೌದು.
ಅದಕ್ಕೆ ಎಷ್ಟೊತ್ತನ ಕೂತಿರಿ ಅಥವಾ ಸುಜ್ಞಾನ ಕೂತ ಅಪ್ಪನ ಚೈತ್ರೇನ
ಹಾಂ. ಹೌದು. ಕೇಳಿ ಎಂದಿದ್ದಾರೆ ದಾಸಾನುದಾಸರು.
ದಾಸಾನುದಾಸರು ನನ್ನ ಭಕ್ತಾದಿಗಳು ಮನೆ ತುಂಬ ಕೂತ್ಕೊಂಡು ಅಪ್ಪನ ಚೈತ್ರ ಈ ಗಲಾಟೆ ಮಾಡಿದ ಅಪ್ಪನ ಚೈತ್ರ ಏನ ಭಾರಿ ಸಂತೋಷ.
ಹೌದು. ಹಾಂ. ಕೇಳ್ತಾ ಇದ್ದಾರೆ.
ಕೂತವರಲ್ಲ, ಇಷ್ಟು ಜನ ಹೃದಯದಲ್ಲಿ ಒಂದೇ ತರ ಚಿಂತೆ ಇದೆಯಾ?
ಹೌದು. ಇಲ್ಲ ಸ್ವಾಮಿ.
ಇದರ ಗಾಲಿ ಮೂರ್ನಾಲ್ಕು ಜನ ಕೂತು ಯೋಚನೆ ಮಾಡ್ತಾರೆ, ಇನ್ನು ಹತ್ತು ನಿಮಿಷ ಕೂತಿಲ್ಲನಪ್ಪ, ರೂಮ್ ಖಾಲಿ ಇಲ್ಲ, ಹೋಗಿ ಹುಡ್ಕೊಂಬಿಡೋಣ, ನಮ್ಗೆ ಯಾಕೆ ಬೇಕಾದ್ರೆ ಸವಸ.
ಹೌದು. ಹಾಂ. ಹೌದು. ಹಾಂ. ಹೌದು.
ಕೆಲವು ಜನ ಕೂತ್ಕೊಂಡು ಇನ್ನು ಕೆಲವು ಜನ ಮಾಡ್ತಾರೆ, ಬರೋದು ಬಂದ್ಬಿಟ್ಟಿದ್ದೀವಿ, ಟೀ ಕುಡಿದ್ರಣ, ಬಿಸಿ ಬಿಸಿ ಟೀ ಕುಡಿದ್ಬಿಟ್ಟು ಆಮೇಲೆ ಒಟ್ಟಿಗೆ ಉಡ್ಕೊಂಬಿಡೋಣ, ಬೆಳಗ್ಗೆ ಇರ್ತಾಗ ಎದುರು ಬಿಡೋಣ ಅಂತ ಕೆಲವು ಜನ ಕೂತ್ಕೊಂಡು.
ಯೋಚನೆ ಮಾಡ್ತಾ ಇದ್ದಾರೆ. ಹೌದು. ಹೌದು. ಯೋಚನೆ ಮಾಡ್ತಾ ಇದ್ದಾರೆ.
ಇನ್ನು ಜನ ಜನ ಬರೋದು ಬಂದ್ಬಿಟ್ಟಿದ್ದೀವಿ, ಬಾಯಿ ತುಂಬ ಎಲ್ಲ ಅಡಿಕೆ ಹಾಕಿ ಮಾಡೋಣ, ಆಮೇಲೆ ಹೋಗಿ.
ಹೌದು. ಹಾಂ. ಉಳ್ಕೊಂಬಿಡೋದು.
ಕೆಲವು ಜನ ಒಬ್ಬ ಹೃದಯದಲ್ಲಿ ಒಂದೊಂದು ಅರವತ್ತೈದು ಚಿಂತೆಗಳು, ಅವನ್ನೆಲ್ಲ ದೂರ ಮಾಡ್ಬೇಕಂತೆ.
ಹೌದು.
ಇದನ್ನ ಯಾವಾಗ ದೂರ ಮಾಡೋಕ್ಕಾಗಲ್ಲ.
ಹಾಂ.
ಇನ್ನು ಕೆಲವು ಜನ ಕೂತು ಯೋಚನೆ ಮಾಡ್ತಾರೆ, ಗಂಡನ್ ಬಿಟ್ಟು ಬಂದಿದ್ದ ಮೇತವ ಕುಡ್ದಿದ್ದ ಬೇಗ ಕದ ಹಾಕ್ಯಣ್ಣು ಇಲ್ವೋ ಏನು ಮಾಡ್ಕೊಂಡು ಕಾಣಲ್ಲಪ್ಪ ಅವ್ರ ಮನೆಗೆ ಅವನು ಅಂತ ಕೆಲವು ಜನ ಕೂತ್ಕೊಂಡು.
ಹೌದು. ಹಾಂ. ಹೌದು. ಯೋಚನೆ ಮಾಡ್ತಾ ಇದ್ದಾರೆ.
ಒಬ್ಬ ಹೃದಯದಲ್ಲಿ ಒಂದೊಂದು ತರವಾದ ಚಿಂತೆಗಳು, ಇವನ್ನೆಲ್ಲ ದೂರ ಮಾಡ್ಬೇಕಂತೆ.
ಹೌದು.
ಇದನ್ನು ಯಾವಾಗಲೂ ದೂರ ಮಾಡೋಕ್ಕಾಗಲ್ಲ.
ಹಾಂ.
ಕತೆ ಹೇಳುವಾಗ, ಕತೆ ಕೇಳುವಾಗ, ಶಿವಪೂಜೆ ಮಾಡುವಾಗ ಕೂತು ಶಿವನನ್ನ ದುರ್ಗನ ದೂರ ಮಾಡ ಮನೆಯ ನೀನು ಎಷ್ಟೊತ್ತನ ಹಾಕೋದಿರೋ ಅಟ್ಟತ್ತ ಸುಜ್ಞಾನ ಕೂತ ಅಪ್ಪನ ಚರಿತ್ರೆಯನ್ನ ಕೇಳಿ ಅಂತ ಹೇಳಿದ್ದಾರೆ ದಾಸಾನ್ ದಾಸರು.
ಹಾಂ. ನೆನೆಯುವಾಗ. ಹಾಂ. ಹಾಂ. ಹೌದು.
ಅಷ್ಟದ ಗ್ರಹ ವಿಚಾರವನ್ನು ಕಲಿಗಾಲದಲ್ಲಿ ಶೃಂಗ ಅಂತ ಕೂತು ಕೇಳಬೇಕಂತೆ. ಜೊತೆ ಗ್ರಹ ವಿಚಾರವನ್ನ ಬಂಗಾರ ಕಂಡಂತೆ ಕಾಣಬೇಕಂತೆ.
ಹೌದು. ಹಾಂ. ಹೌದು ಸ್ವಾಮಿ.
ಕಲಿಗಾಲಿ ಕಲಿಗಾಲಿ ನಾವು ಬಂಗಾರವನ್ನ ಎಷ್ಟು ಜೋಪಾನ ಕಾಣ್ತೀವಿ.
ಹಾಂ. ಹೌದು.
ಬಂಗಾರ ಒಡವೆನ ಹೆಣ್ಮಕ್ಳಿಗೆ ಮಾಡಿಸ್ಕೊಬಿಟ್ಟು ಅಂತ ಹೇಳಿ ಆ ಹೆಣ್ಮಕ್ಳು ಒಡವೆ ಕಂಡು ಆಚೆಗೆ ಹೋದ್ರೆ ಒಡವೆ ಮಾಡಿಸಿದ್ರೆ ನಾಷ್ಟನೂ ಇಲ್ಲ, ಊಟನೂ.
ಹಾಂ. ಹೌದು. ಹಾಂ. ಊಟನೂ ಇಲ್ಲ.
ಇವಾಗ ಎಷ್ಟೊತ್ತಿಗೆ ಎಲ್ಲೋಗಿದ್ದೆ ನೀನು ಅಂದ್ರೆ, ನೀವು ಕೊಳ್ಳಿ ಮಾಡಿಸ್ಕೊಟ್ಟಿದ್ರಲ್ಲ.
ಹಾಂ. ಹೌದು.
ಎಂತ ಮಾಲೆ? ಆ ಮಾಲೆ ಅಂಗಡಿ ತಕೋದೆ ಕೇಳ್ರಿ.
ಜೋಮಾಲೆ. ಹೌದು.
ರಾಜಕ, ತಿಮ್ಮಕ್ಕ, ಸರಜಕ, ಕೆಂಬಕ್ಕ, ಗೌರಕ, ಸುನಂದಕ ಎಲ್ಲರೂ ಕೊಟ್ರೆ ಕೇಳಿ ಅಮ್ಮ.
ಹಾಲು ಮರ್ಗ.
ಯಾವ ಚಾರ ಮಾಡಿದ್ದು?
ಹೌದು.
ಡಿಸೈನ್ ತುಂಬಾ ಚೆನ್ನಾಗಿದೆ ನೋಡ್ರಿ.
ಹಾಂ.
ನಮ್ಮ ಯಜಮಾನ್ರ ಕತೆ ಮದುವೆಗೆ ಎಷ್ಟು ವರ್ಷ ಆಯ್ತು?
ಎರಡು ವರ್ಷ ಆಯ್ತು.
ಕೊಳಗಾಲೆ ಜೋಮಾಲೆ.
ಹೌದು.
ನಮ್ಮ ಯಜಮಾನ್ರ ಮದುವೆ ಆಗಿ ಆಲೆ ಇಪ್ಪತ್ನಾಲ್ಕು ವರ್ಷ ಆಯ್ತು.
ಹಾಂ. ಹೌದು.
ಅವಯ ಸುಕಂದರಾಜ ಮೇಲೆ ಹಾಕಿದ್ನಲ್ಲ ಯಾವಾಗ ಮದುವೆ ಮನೆಯಲ್ಲಿ ತಿರ್ಗಾ ಆಮೇಲೆ ಬಿಟ್ಟು ಅವ ಮಾಡಿಸ್ಕೊಡ್ಲಿಲ್ಲ, ನಾನು ಹಾಕೊಂಡಿಲ್ಲ.
ಹಾಂ. ಹಾಂ, ಮದುವೆ ಮನೇಲಿ. ಹೌದು. ಹೌದು.
ಅವನು ಬೈದಿದ್ದು ಬೈದಿದ್ದೆ, ನಿಮ್ಮನ್ನು ಕೊಂಡಾಡದೆ ಕೊಂಡಾಡದೆ.
ಹಾಂ.
ಬಂಗಾರ ಲೇಟ್ ಆಗೋಯ್ತು ಅಂತೀವಿ.
ಹೌದು.
ಹೆಣ್ಮಕ್ಳಿಗೆ ಬಂಗಾರ ಕಂಡ್ರೆ ಭಯ, ಪ್ರೀತಿ ಏನಲ್ಲ, ಗಂಡು ಮಕ್ಕಳಿಗೂ ಅಷ್ಟೇ ಭಯ.
ಹಾಂ. ಹೌದು.
ಈ ಗಂಡು ಮಕ್ಕಳು ಕೈಗಳಿಗೆಲ್ಲ ಮಾಡಿಸ್ಕೊಂಡಿದ್ದಾರಲ್ಲ, ಎಂತ ಲೈಟ್ಗಳು, ಹ್ಞೂ ಗ್ಯಾಸ್ ಲೈಟು, ಆ ಮಾಡಿಸ್ಕೊಂಬಿಟ್ರು ಬರೀ ಹಾಫ್ ತೋ ಶರ್ಟು, ತುಂಬ್ದೋ ಶರ್ಟ್ ಹಾಕ್ಸಿ ಹಾಕಿದ್ರು.
ಹಾಂ. ಹೌದು. ಬ್ರಾಸ್ಲೈಟ್. ಹಾಂ. ಹೌದು ಸ್ವಾಮಿ, ಖಂಡಿತ ಆಗ್ತಾರೆ ಸ್ವಾಮಿ. ಮರ್ಚಿರ್ತಾರೆ ಬಂಗಾರ ನೋಡಲಿ ಅಂತ.
ಯಾಕೆ ನೋಡ್ಲಿ ಅಂತ. ಮನುಷ್ಯನ ಬಂಗಾರ ಕಂಡ್ರೆ ಭಯ, ಮನುಷ್ಯನ ಬಂಗಾರ ಕಂಡ್ರೆ ಪ್ರೀತಿ.
ಹೌದು. ಹೌದು.
ಬಂಗಾರ ಹೊಡಿತದ ಕಡಿತದ?
ಇಲ್ಲ.
ಮೈ ಮೇಲೆ ಕಂಡದ ಭಯ, ಮನೆಗೆ ಇಟ್ಟಿದ್ರ ಭಯ.
ಇಲ್ಲ. ಹೌದು.
ಮೈ ಮೇಲೆ ಕಂಡ್ರೆ ಭಯ ಅಂದ್ರೆ ಮೈ ತುಂಬ ಓಡುವ ಕಂಡು ಆಚೆಗೆ ಏನೋ ಓದೋ ಏನೋ ಓಡ್ ಓಡ್ ಬಂದು ಟೂ ವೀಲರ್ ಓಡ್ ಬಂದು ಆಕೆನಿಗೆ ಈಕೆನಿಗೆ ನಾಲ್ಕು ಕಿತ್ಕೊಡುತ್ತಾನೆ ಭಯ.
ಹಾಂ. ಹೌದು. ಹಾಂ. ಹೌದು.
ಮನೆಗೆ ಇಟ್ಟಿದ್ರು ಭಯ.
ಹಾಂ.
ತುಂಬಾ ಬಂಗಾರ ಮನೆಗೆ ಬಿಟ್ಟು ಜನಗಳು ಕಣ್ಣು ತುಂಬ ನಿದ್ದೆ ಮಾಡ್ತಾರ.
ಖಂಡಿತ ಇಲ್ಲ ಸ್ವಾಮಿ.
ಆಚೆ ಚರಂಡಿ ಒಳಗೆ ಇಲಿನೋ
ಹೌದು. ಹಾಂ. ಎಲ್ಲನೂ.
ತಗೋ ಫೋನ್ ತಗೋ ಪಕ್ಕದವ್ರಿಗೆ ಫೋನ್ ಮಾಡು ಅಂತೀವಿ.
ಹೌದು.
ಹಾಗೆ ಮನುಷ್ಯನ ಬಂಗಾರ ಕಂಡ್ರೆ ಭಯ, ಮನುಷ್ಯನ ಬಂಗಾರ ಕಂಡ್ರೆ ಪ್ರೀತಿ.
ಹಾಂ. ಹೌದು.
ಭಯದಿಂದ ಕಾಣ್ತೀವಿ, ಏನನ್ನ ಪ್ರೀತಿ ನೋಡ್ತೀವಿ.
ಹಾಂ. ಬಂಗಾರವನ್ನು. ಬಂಗಾರವನ್ನು.
ಬಂಗಾರವನ್ನು ಅಷ್ಟೇ ಭಯದಿಂದ, ಅಷ್ಟೇ ಪ್ರೀತಿಯಿಂದ, ಅಷ್ಟೇ ವಿಶ್ವಾಸವನ್ನು ನಂಬಿ ನೀನು ಗ್ರಹಚಾರವನ್ನು ಕೇಳಿದ್ದೆ.
ಹೌದು. ಹೌದು. ಹಾಂ.
ಆದರೆ ನಾನು ಸಿದ್ಧನಾಗಿ ನಿಂತಿದ್ದೇನೆ.
ಹೌದು. ಹಾಂ.
ವಿಕ್ರಮರಾಜನಿಗೆ ಏನು ಕಡಿಮೆ?
ಹೌದು.
ಅವರಲ್ಲಿ ಕಾರಣ ಶಾಶ್ವತ ತಪ್ಪದೆ ಬಲೆ ಬಲೆ ಮಹಾರಾಜ, ನಿನ್ನಂತವನು ಒಂದು ಒಂಬತ್ತು ಇನ್ಯಾರ ಮೊದಲ ಹೇಳೋದು?
ಅವ್ರ ಕಣ್ಣು ಮುಂದೆನೇ ಮಾಡಿಸ್ಬಿಟ್ಟು. ಹಾಂ. ಗ್ರಹಗಳ ವಿಚಾರವನ್ನು ಹೇಳದೆ. ಹಾಂ.
ನವಗ್ರಹಗಳಲ್ಲಿ ಒಂಬತ್ತು ಗ್ರಹಗಳಿವೆ.
ಹೌದು.
ಆ ಒಂಬತ್ತು ಗ್ರಹಗಳು ಎರಡು ಗ್ರಹಗಳನ್ನು ಕಣ್ಣಾರ ಕಾಣ್ತೀವಿ.
ಹಾಂ. ಹೌದು.
ಇನ್ನು ಏಳು ಗ್ರಹ ಅದೃಶ್ಯವಾದಂಥ ಗ್ರಹಗಳು.
ಹಾಂ. ಹೌದು.
ಅಂದ್ರೆ ಎರಡು ಗ್ರಹವನ್ನು ಕಾಣ್ತೀವಿ, ಏಳು ಗ್ರಹನ ಕಣ್ಣಾರ ಕಾಣುವುದಿಲ್ಲ.
ಹಾಂ, ಯಾರ ಕಣ್ಣಿಗೂ ಕಾಣಿಸೋದಿಲ್ಲ. ಹೌದು.
ಬೆಳಗ್ಗೆ ದಾಕ್ಷಣ ಸೂರ್ಯದೇವರನ್ನ, ಸಂಜಾದಾಕ್ಷಣ ಚಂದ್ರದೇವರನ್ನ ಕಾಣ್ತೀವಿ.
ಹಾಂ, ಸೂರ್ಯದೇವನನ್ನು. ಹೌದು. ಚಂದ್ರದೇವನನ್ನು. ಹೌದು.
ಈ ಏಳು ಗ್ರಹ ಅದೃಶ್ಯವಾದಂಥ ಗ್ರಹಗಳು, ಒಂದು ಗ್ರಹ ಒಂದ್ ಸತಿ ಏನಪ್ಪಾ ಅಂದ್ರೆ ಈ ಕಲಿಗನ ಹಾಳ್ತಾರವೇ.
ಹಾಂ. ಹೌದು. ಈ ಒಂಬತ್ತು ಗ್ರಹಗಳು.
ಒಳ್ಳೆ ವಿಚಾರ ಕೇಳ್ಬೇಕು ಅಂತ ನಿಜವಾಗ್ಲೂ ಇಷ್ಟಪಡ್ತಾ ಇದ್ದೆ ನೀನು.
ಹಾಂ.
ಒಂಬತ್ತು ಬಿಡಿಸಿ ಬಿಡಿಸಿ ಹೇಳ್ತೀನಿ ಕೇಳು ಮಹಾರಾಜ ಎಂಬುದು.
ಗ್ರಹಗಳ ವಿಚಾರವನ್ನು. ಹಾಂ. ಹೌದು.
ಒಬ್ಬ ಬ್ರಾಹ್ಮಣ ಎದ್ದು ನಿಂತು, ವಸುಮತಿ ಬ್ರಾಹ್ಮಣ ಎದ್ದು ನಿಂತು ಗ್ರಹ ಸಾಲಿನಲ್ಲಿ ಮೊದಲನೇ ಗ್ರಹವಾದಂಥ ಸೂರ್ಯದೇವನ ವಿಚಾರವನ್ನ ಅರಮನೆಯಲ್ಲಿ ಹೇಳಲು ತಾರೆ.
ಹಾಂ. ಹೌದು. ಹಾಂ. ಪ್ರಾರಂಭ ಪಟ್ಟಿದ್ದಾರೆ.